ಅಂಬರಗೊಡ್ಲು ಕಳಸವಳ್ಳಿ ಸೇತುವೆ ಲೋಕಾರ್ಪಣೆ ಸಮಾರಂಭ ನಡೆಯುವ ಸಾಗರದ ನೆಹರು ಮೈದಾನದಲ್ಲಿ ಗುರುವಾರ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಹರತಾಳು ಹಾಲಪ್ಪ, ಮಾಜಿ ಜಿಲ್ಲಾಧ್ಯಕ್ಷ ಮೇಘರಾಜ್ ಮೊದಲಾದವರು ಭೇಟಿ ನೀಡಿ ಕಾಮಗಾರಿ ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಸಚಿವ ಹಾಲಪ್ಪ, ಇದೊಂದು ಐತಿಹಾಸಿಕ ಸಮಾರಂಭವಾಗಿದ್ದು ಸಾಗರ, ಹೊಸನಗರ ಸೇರಿದಂತೆ ಜಿಲ್ಲೆಯಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಬೇಕು. ಪಕ್ಷ, ಜಾತಿ, ಮತ ಮರೆತು ಶರಾವತಿ ಸಂತ್ರಸ್ತರ ಬದುಕು ಬದಲಾಯಿಸಿದ ಸಮಾರಂಭಕ್ಕೆ ಸಾಕ್ಷಿಯಾಗಬೇಕು ಎಂದು ವಿನಂತಿಸಿಕೊಳ್ಳುತ್ತೇನೆ ಎಂದರು.
ಬಹು ವರ್ಷಗಳ, 6 ದಶಕಗಳ ಹೋರಾಟ, ಅನೇಕ ಜನರ ಒತ್ತಾಸೆ, ಇದೆಲ್ಲ ಕೈಗೂಡಿದೆ. ಯೋಗ ಯೋಗ ಯಡಿಯೂರಪ್ಪನವರು MP ಆದ್ದರಿಂದ ಇದೊಂದು ಆಗಕ್ಕೆ ಸಾಧ್ಯ ಆಯ್ತು ಇಷ್ಟು ಬೇಗ. ಇನ್ನೊಂದು 25 ವರ್ಷಕ್ಕೆ ಯಾರೋ ಪುಣ್ಯಾತ್ಮರು ಮಾಡ್ತಿದ್ರೆ ಅಂತ ಯಡಿಯೂರಪ್ಪನವರು ಅದನ್ನು ಕಟ್ಟಿಸ್ಕೊಟ್ಟಿದ್ದಾರೆ. ಅದಕ್ಕೆ ಮೋದಿಯವರಿಗೆ, ಮೋದಿ ಸರ್ಕಾರಕ್ಕೆ, ಗಡ್ಕರಿ ಅವರಿಗೆ, ಯಡಿಯೂರಪ್ಪನವರಿಗೆ, ಲೋಕಸಭಾ ಸದಸ್ಯರಿಗೆ, ಸಹಕಾರ ಕೊಟ್ಟಂಥ ರಾಜ್ಯ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನ ಹೇಳೋದ್ರ ಜೊತೆಗೆ ಈ ಒಂದು ಐತಿಹಾಸಿಕ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಇಡೀ ಜಿಲ್ಲೆಯ ಜನರು ಭಾಗವಹಿಸಬೇಕು ಹೆಚ್ಚಿನ ಸಂಖ್ಯೆಯಲ್ಲಿ. ವಿಶೇಷವಾಗಿ ಸಾಗರ, ಹೊಸನಗರ ತಾಲೂಕಿನ ಜನರು ಬರಬೇಕು ಅಂತ ವಿನಂತಿ ಮಾಡ್ತೇನೆ. ಪಕ್ಷ
ಸಮಾರಂಭದ ಕುರಿತು ಮಾಹಿತಿ ನೀಡಿದ ಹರತಾಳು ಹಾಲಪ್ಪ, ಕೇಂದ್ರ ಸಚಿವರಾದ ನಿತಿನ್ ಗಡ್ಕರಿ, ಪ್ರಹ್ಲಾದ್ ಜೋಶಿಯವರು ಮೊದಲು ಸೇತುವೆ ಉದ್ಘಾಟಿಸಿ ಸಿಗಂದೂರಿಗೆ ಹೋಗಿ ಪೂಜೆ ಸಲ್ಲಿಸಿ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ವಾಪಸ್ ಸಾಗರಕ್ಕೆ ಬರುತ್ತಾರೆ. ಬಳಿಕ ವೇದಿಕೆ ಸಮಾರಂಭ ನಡೆಯುತ್ತದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಹಲವು ಸಚಿವರು, ಸ್ಥಳೀಯ ಶಾಸಕರು, ಅಧಿಕಾರಿಗಳು ವೇದಿಕೆಯಲ್ಲಿ ಇರುತ್ತಾರೆ. ಸೇತುವೆ ನಿರ್ಮಾಣದ ವಿಚಾರದಲ್ಲಿ ಹೋರಾಡಿದ ಹಲವರಿಗೆ ಸನ್ಮಾನ ಮಾಡೋದು ಅಧಿಕಾರಿಗಳು ಹಾಗೂ ಸರ್ಕಾರ ನಿರ್ಧರಿಸುತ್ತದೆ. ನಾವು ಖುಷಿ, ಸಂಭ್ರಮದ ಜನರನ್ನು ಸೇರಿಸಿ ಯಶಸ್ವಿಗೊಳಿಸುವ ಉದ್ದೇಶದಿಂದ ಇಲ್ಲಿಗೆ ಬರುತ್ತೇವೆ ಎಂದು ಮಾಹಿತಿ ನೀಡಿದರು.
10,000 ಕೋಟಿ ರೂಪಾಯಿಗಳದ್ದು ಇಲ್ಲಿ ಕೆಲವು ಗುದ್ಲಿ ಪೂಜೆ ಆಗುತ್ತೆ, ಶಂಕುಸ್ಥಾಪನೆ ಆಗುತ್ತೆ, ಕೆಲವು ಉದ್ಘಾಟನೆ ಆಗುತ್ತೆ. 10 ಜಿಲ್ಲೆಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಕೇಂದ್ರ ಸಾರಿಗೆ ಇಲಾಖೆಯಿಂದ, ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು ಆ ಇಲಾಖೆಯಿಂದ ಆಗಿದೆಯಲ್ಲ, ಆ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡ್ತಾರೆ. ಹಾಗಾಗಿ ನಾವು ಇದರಲ್ಲಿ ತೀರಾ ಟೆಕ್ನಿಕಲ್ ಆಗಿ, ಪ್ರೋಟೋಕಾಲ್ ಆಗಿ ನಾವು ಭಾಗವಹಿಸೋಕ್ಕಾಗಲ್ಲ.
ಈ ವೇಳೆ ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ನಿಕಟಪೂರ್ವ ಬಿಜೆಪಿ ಜಿಲ್ಲಾಧ್ಯಕ್ಷ ಮೇಘರಾಜ್, ಬಿಜೆಪಿ ನಗರ ಅಧ್ಯಕ್ಷ ಗಣೇಶ್ ಪ್ರಸಾದ್, ಗ್ರಾಮಾಂತರ ಅಧ್ಯಕ್ಷ ದೇವೇಂದ್ರಪ್ಪ ಯಲಕುಂದ್ಲಿ, ಪ್ರಮುಖರಾದ ರಾಜನಂದಿನಿ, ಮಧುರಾ ಶಿವಾನಂದ, ಪರಶುರಾಮ್, ಅರುಣ್ ಕುಗ್ವೆ, ಮುರಳಿ, ರವಿ ಬಸರಾಣಿ, ಮಹೇಶ್, ಶ್ರೀರಾಮ್ ಸೇರಿದಂತೆ ಹಲವು ಪ್ರಮುಖರು ಹಾಜರಿದ್ದರು.